ಕಾರಣವಾಗಿರುವಂಥದ್ದು ರಾಜವಂಶಸ್ಥರಾಗಿರುವಂತಹ yaduveer wadiyar ಅವರು ಕಣಕ್ಕೆ ಧುಮುಕ್ತಾರೆ ಅಂತೇಳಿ. ಅವರೇ ಬಹುತೇಕ ಫಿಕ್ಸ್ ಅಂತ ಕೂಡ ಹೇಳಲಾಗ್ತಾ ಇದೆ. ರಾಜವಂಶಸ್ಥ ಯದುವೀರ್ ಅವರಿಗೆ ಟಿಕೆಟ್ ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಇವತ್ತು ರಾತ್ರಿ ಅಥವಾ ನಾಳೆ bjpಯಿಂದ ಅಧಿಕೃತವಾದಂತ ಘೋಷಣೆ ಆಗಬೇಕಾಗಿದೆ, ಬಾಕಿ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದ್ದು, ರಿಪಬ್ಲಿಕ್ ಕನ್ನಡಕ್ಕೆ bjpಯ ಉನ್ನತ ಮೂಲಗಳಿಂದ ಈ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ರಾಜಪ್ರಭುತ್ವದಿಂದ ಪ್ರಜಾಪ್ರಭುತ್ವದ ಎಡೆಗೆ ಯದುವೀರ್ ಅವರ ಹೆಜ್ಜೆ ಈಗ ಇಡುವುದಕ್ಕೆ ಮುಂದಾಗ್ತಾ ಇದ್ದು, RSS ಪ್ರಮುಖ ಹರೀಶ್ ಪೈ ನೇತೃತ್ವದಲ್ಲಿ ಒಡೆಯರ್ ಅವರಿಗೆ ಆಫರ್ ಹೋಗಿದೆಯಂತೆ. ಇವತ್ತು ದೆಹಲಿಯಲ್ಲಿ ನಡೆಯುವಂತ ಸಭೆ ಬಳಿಕ ಒಂದು ಪಟ್ಟಿ ಬಿಡುಗಡೆ ಆಗುತ್ತೆ. ಆ ಪಟ್ಟಿಯಲ್ಲಿ ಮೊದಲ ಆದ್ಯತೆಯಾಗಿ ಯದುವೀರ್ ಅವರಿಗೆ ಅವರ ಹೆಸರನ್ನ ಘೋಷಣೆ ಮಾಡ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ರಾಜಮಾತೆ ಪ್ರಮೋದಾದೇವಿ, ರಾಣಿ ತ್ರಿಷಿಕಾ ಸಿಂಗ್ ಅವರು ಕೂಡ ಸಹಮತವನ್ನ ವ್ಯಕ್ತಪಡಿಸಿದ್ದಾರಂತೆ. ನೋಡಿ, ನಿನ್ನೆ ಪರಕಾಲ ಮಠ ರಾಜವಂಶಸ್ಥರು ಏನೇ ಒಂದು ಶುಭ ಕಾರ್ಯಗಳನ್ನ ಮಾಡೋದಕ್ಕಿಂತ ಮುಂಚೆ ಅಥವಾ ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ಏನಾದ್ರೂ ಒಂದು ಸಲಹೆಯನ್ನ ಪಡ್ಕೋಬೇಕಾದ್ರೆ ಪರಕಾಲ ಮಠಕ್ಕೆ ತೆರಳ್ತಾರೆ. ಪರಕಾಲ ಮಠದ ಶ್ರೀಗಳಿಂದ ಅವರು ಆಶೀರ್ವಾದವನ್ನ ಪಡೆದುಕೊಂಡು ಆ ಬಳಿಕ ಮುಂದಿನ ಹೆಜ್ಜೆಯನ್ನ ಇಡುವಂತ ಕೆಲಸವನ್ನ ಮಾಡ್ತಾರೆ. ನೋಡಿ, ನಿನ್ನೆ ಪರಕಾಲ ಶ್ರೀಗಳನ್ನ ಭೇಟಿ ಮಾಡಿದಂತ ಸಂದರ್ಭದ ಫೋಟೋ. ಅಷ್ಟೇ ಅಲ್ಲ, ಶೃಂಗೇರಿ ಮಠಕ್ಕೂ ಭೇಟಿ ಕೊಟ್ಟಿದ್ರು. ಶೃಂಗೇರಿ ಮಠಕ್ಕೂ ಭೇಟಿ ಕೊಟ್ಟು ಶೃಂಗೇರಿ ಶ್ರೀಗಳ ಆಶೀರ್ವಾದವನ್ನ ಕೂಡ ಪಡೆದುಕೊಡ್ತಾರೆ. ಈ ಕಡೆ yaduveer wadiyar ಅವರು ಮಠಗಳನ್ನ ಸುತ್ತಾಡ್ತಿದ್ದಾರೆ. ಮತ್ತೊಂದು ಕಡೆ ಪ್ರತಾಪ್ ಸಿಂಹ ಅವರು ಫೈಟ್ ಮಾಡುತ್ತಾ ಸಂದರ್ಭ ಬಂದೊದಗಿದೆ. ನೋಡಿ, ಇವತ್ತು
ಬಟ್ bjpಗೆ ಏನ್ ಅಡ್ವಾಂಟೇಜು ಅಂತ ಹೇಳಿ ಬದಲಾವಣೆಯನ್ನ ಮಾಡಿದ್ರೆ bjpಗೆ ಏನ್ ಅಡ್ವಾಂಟೇಜ್? ಇದ್ರ ಬಗ್ಗೆ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಬಸವರಾಜ್ ನೇರ ಸಂಪರ್ಕದಲ್ಲಿದ್ದಾರೆ. ಬಸವರಾಜ, ಈಗ ಪ್ರತಾಪ್ ಸಿಂಹ ಅವರು ಎರಡು ಅವಧಿಗೆ ಆಯ್ಕೆ ಅದೇ ಕ್ಷೇತ್ರದಿಂದ ಆಗಿದ್ದಾರೆ. ಬದಲಾವಣೆಯನ್ನ ಬಯಸ್ತಿದ್ದೀವಿ ಅನ್ನೋ ಕಾರಣ ಕೊಟ್ಟು ಯದುವೀರ್ ಅವರನ್ನ ಟಿಕೆಟ್ ಕೊಟ್ಟರು ಕೂಡ bjpಗೆ ಆಸ್ ಅ ಪಾರ್ಟಿ ಏನ್ ಲಾಭ? ಟಾರ್ಗೆಟ್ 20+ ಏನಿದೆ, 25+ ಏನಿದೆ, ಅದನ್ನ ತಲುಪಲಿಕ್ಕೆ ಏನ್ ಲಾಭ? ಈ ರೀತಿಯ ಒಂದಷ್ಟು ಕ್ವೆಶ್ಚನ್ ಮಾರ್ಕ್ ಅಂತೂ ಇದೆ ಇದೆ. ಬಹುಶಃ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ವಿಜಯ್ ಇದನ್ನ ವಿವರಿಸ್ತಾ ಹೋಗ್ಬೋದಾ? ಯದುವೀರ್ ಅವರನ್ನ ಇನ್ ಕೇಸ್ ಏನಾದ್ರೂ ಪಕ್ಷದ ಅಭ್ಯರ್ಥಿಯನ್ನಾಗಿ ಘೋಷಿಸಿದ್ರೆ bjp ಪಕ್ಷಕ್ಕೆ ಆಗಬಹುದಾದ ಲಾಭ?
ಸ್ಮಿತಾ, ರಾಜ್ಯ bjpಯಲ್ಲಿ ಒಂದು ಚರ್ಚೆ ಶುರುವಾಗಿರುವಂಥದ್ದು, ಆರಂಭ ಆಗಿರುವಂಥದ್ದು, ರಾಜಕೀಯ ಪಡೆಸಾಲೆ ಅಂದ್ರೆ bjp ಪಡಸಾಲೆಯಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು. ಹಾಲಿ ಸಂಸದರ ಪೈಕಿ ಒಂದಷ್ಟು ಬದಲಾವಣೆ ಮಾಡಬಹುದು ಅನ್ನುವಂಥದ್ದು ಲೆಕ್ಕಾಚಾರ. ಅದರಲ್ಲಿ ಮೈಸೂರು ಲೋಕಸಭಾ ಕ್ಷೇತ್ರದಿಂದ ಕೂಡ ಪ್ರತಾಪ್ ಸಿಂಹ ಅವರ ಬದಲು ಬೇರೆ ಅಂದ್ರೆ ಯದುರಾಜ್ ಏನು ಮೈಸೂರಾಜು ಅವರಿಗೆ ಕೊಡಬಹುದು ಅನ್ನುವಂಥದ್ದು ಕೂಡ ಸಂಬಂಧಪಟ್ಟಂತೆ ಚರ್ಚೆ ಆರಂಭ ಆಗಿರುವಂಥದ್ದು. ಅದು ಇನ್ನೂ ಕೂಡ ಅಂತಿಮ ಆಗಿಲ್ಲ, ಅಧಿಕೃತ ಇನ್ನೂ ಆಗಿಲ್ಲ. ಆದ್ರೆ ಒಂದಷ್ಟು ಚರ್ಚೆ ಆರಂಭ ಆಗಿರುವಂಥದ್ದು. ಯಾಕಂದ್ರೆ ಸ್ಥಳೀಯವಾಗಿ bjpಯಲ್ಲಿ ಏನು ಪ್ರತಾಪ್ ಸಿಂಹ ವಿರುದ್ಧ ಅಸಮಾಧಾನ ಇರುವಂತ ಹಿನ್ನೆಲೆಯಲ್ಲಿ ಬದಲಾವಣೆ ಮಾಡಬಹುದು ಅನ್ನುವಂಥದ್ದು. ಮತ್ತೊಂದ್ ಕಡೆ ಇನ್ನೊಂದ್ ಕಡೆ ಯಡಿಯೂರಪ್ಪ ಕೂಡ ಅಷ್ಟೊಂದು ಮನ್ಸಿಲ್ವಾ ಪ್ರತಾಪ್ ಸಿಂಹ ಬಗ್ಗೆ ಅನ್ನುವಂಥದ್ದು ಕೂಡ ಒಂದು ಚರ್ಚೆ ಆರಂಭ ಆಗಿರುವಂಥದ್ದು. ಒಂದು ವೇಳೆ ಎಲ್ಲವೂ ಕೂಡ ಅಂದುಕೊಂಡಂತೆ ಆಗಿ ಪ್ರತಾಪ್ ಸಿಂಹ ಬದಲು ಮೈಸೂರು ರಾಜ ಒಡೆಯರಿಗೆ ಏನಾದ್ರು ಕೂಡ ಏನ್ ಟಿಕೆಟ್ ಕೊಟ್ರೆ ಒಂದಷ್ಟು ಬೇರೆ ರೀತಿಯ ಲೆಕ್ಕಾಚಾರಗಳು ಕೂಡ ಶುರುವಾಗುವಂಥದ್ದು. ಹಳೆ ಮೈಸೂರು ಭಾಗದಲ್ಲಿ ಏನು ಒಂದಷ್ಟು ಯುವಕರನ್ನ ಸೆಳೆಯುವಂತ ನಿಟ್ಟಿನಲ್ಲಿ ಒಂದಷ್ಟು ಪ್ಲಸ್ ಪಾಯಿಂಟ್ ಆಗುವಂಥದ್ದು. ಅದರ ಜೊತೆಗೆ ಮೈಸೂರು ರಾಜಮನೆತನ ಸಂಬಂಧಪಟ್ಟಂತೆ ಕೇವಲ ಮೈಸೂರು ಅಂತಲ್ಲ, ಅದೇ ರೀತಿ ಮಂಡ್ಯ ಆ ಭಾಗ ಸುತ್ತಮುತ್ತ ತುಮಕೂರು ಸೇರಿದಂತೆ ಒಂದಷ್ಟು ಕಡೆ ಪ್ರಭಾವ ಇರುವಂತ ಹಿನ್ನೆಲೆಯಲ್ಲಿ ಈಗಲೂ ಕೂಡ ಅವರನ್ನ ಇಷ್ಟಪಡುವಂತ ಜನರಿರುವಂತ ಹಿನ್ನೆಲೆಯಲ್ಲಿ ಅದರ ಲಾಭ bjpಗೆ ಅಥವಾ NDAಗೆ ಆಗಬಹುದು ಅನ್ನುವಂಥದ್ದು ಕೂಡ ಲೆಕ್ಕಾಚಾರ ಇರುವಂಥದ್ದು. ಜೊತೆಗೆ ಬದಲಾವಣೆ ಕೂಡ ಬಯಸುವಂಥದ್ದು. ಈ ಎಲ್ಲಾ ಲೆಕ್ಕಾಚಾರ ಹಿನ್ನೆಲೆಯಲ್ಲಿ ಒಂದಷ್ಟು ಮತಗಳ ಪ್ರಮಾಣ ಗಳಿಕೆ ಜಾಸ್ತಿ ಆಗಬಹುದು, ಅದರ ಪರಿಣಾಮ ಬೀರುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಈ ಒಂದು ಬದಲಾವಣೆಗೆ ಮುಂದಾಗಿದ್ದಾರೆ bjp ಅನ್ನುವಂಥದ್ದು ಕೂಡ ಚರ್ಚೆ ಶುರುವಾಗಿರುವಂಥದ್ದು. ಕಾದ್ ನೋಡ್ಬೇಕು ಇಂದು ನಡೆಯುವಂತಹ ಸಭೆಯಲ್ಲಿ ಏನ್ ತೀರ್ಮಾನ ಕೈಗೊಳ್ತಾರೆ ಅನ್ನುವಂಥದ್ದು. ಮತ್ತೊಂದು ಕಡೆ ಪ್ರತಾಪ್ ಸಿಂಹ ನನ್ಗೆ ಟಿಕೆಟ್ ಸಿಗುತ್ತೆ ಅನ್ನೋ ವಿಶ್ವಾಸದಲ್ಲಿದ್ದಾರೆ. ಆದ್ರೆ ಬದಲಾವಣೆಯ ಸುಳುವನ್ನ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಬದಲಾವಣೆ ಲೀಸ್ಟ್ ಏನಿದೆ ರಾಜ್ಯದ 25 ಲೋಕಸಭಾ ಕ್ಷೇತ್ರಗಳ ಅಂದ್ರೆ ಹಾಲಿ ಸಂಸದರ ಪೈಕಿ ಏನ್ ಬದಲಾವಣೆ ಅನ್ನೋದು ಒಂದು 7ರಿಂದ 8 ಬದಲಾವಣೆ ಏನಿದೆ ಅದರಲ್ಲಿ ಪ್ರತಾಪ್ ಸಿಂಹ ಅವರ ಹೆಸರಿರೋದು ಕೂಡ ಸತ್ಯ. ಆದ್ರೆ ತೀರ್ಮಾನ ತೆಗೆದುಕೊಳ್ಬೇಕಾಗಿರುವಂತದ್ದು ಮೋದಿ ಮತ್ತು ಅಮಿತ್ ಶಾ ಅವರು. ಖಂಡಿತ ನೀವು ಆಗ್ಲೇ ಒಂದು ಮಾತನ್ನು ಹೇಳ್ತಾ ಇದ್ರಿ, ಇವತ್ತು ನಡೆಯುವಂತಹ ಸಭೆಯಲ್ಲಿ ಅಮಿತ್ ಶಾ ಮೋದಿ ಇರೋದಿಲ್ಲ, ಇವತ್ತ ಶಾರ್ಟ್ ಲಿಸ್ಟ್ ಮಾಡ್ತಾರೆ.
Right
ಅದಾದ ಬಳಿಕ ಮೋದಿ ಮತ್ತು ಅಮಿತ್ ಶಾ ಅವರು ಅಂತಿಮ ತೀರ್ಮಾನವೇ ಅಂತಿಮ ಆಗುವಂಥದ್ದು. ಸ್ಮಿತಾ.
ರೈಟ್ ರೈಟ್ ವಿಜಯ್, ಮತ್ತಷ್ಟು ಮಾಹಿತಿಗಳಿದೆ, ಸಂಪರ್ಕದಲ್ಲಿರಿ. ಒಂದ್ ಕಡೆಯಲ್ಲಿ ಇವತ್ತು ಸಂಜೆ ನಡೀತಾ ಇರುವ ಮೀಟಿಂಗ್ ಇಲ್ಲೇನೆ ಅಧಿಕೃತವಾಗಿ ಹೆಸರುಗಳನ್ನ ಅಥವಾ ಪಟ್ಟಿಯನ್ನ ಬಿಡುಗಡೆಗೊಳಿಸ್ಲಿಕ್ಕೆ ಸಾಧ್ಯತೆ ಯಾಕಿಲ್ಲ ಅನ್ನೋದಕ್ಕೆ ಮತ್ತೊಂದು ಅಂಶ ಕೂಡ ಈಗ ನಮ್ಮ ಮುಂದಿನ.